ಊಟಕ್ಕೆ ಜಟ್ಪಟ್ ಅಂತ ತಯಾರಾಗುವಂತಹ ಒಂದು ಗೊಡ್ ಗೊಜ್ಜಿನೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಅಮ್ಮ ಮಾಡುವಂತಹ ಒಂದು ರೆಸಿಪಿ ಇದು, ಬದನೆಕಾಯಿಯ ಬೀಸ್ಗೊಜ್ಜು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಅನ್ನ ಸಾರು ತಿಂದು ಬೋರಾಗಿದೆ, ಹುಳಿ ಅದೆಲ್ಲ ಸಾಕಾಗಿದೆ ಅಂತನ್ನುವಾಗ ಬಿಸಿ ಬಿಸಿ ಅನ್ನಕ್ಕೆ ಈ ಗೊಜ್ಜು ಕಲಸಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಸಮಯದಲ್ಲಿ ನಾವು ಇದನ್ನು ಮಾಡ್ಕೊಳ್ಬೋದು. ಸಾಮಾನ್ಯವಾಗಿ ಬದನೆಕಾಯಿಯನ್ನು ಸುಟ್ಟು ನಾವು ಗೊಜ್ಜು ಮಾಡ್ತೀವಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ, ಈ ಬದನೆಕಾಯಿ ಬೀಸ್ ಗೊಜ್ಜು ಅಥವಾ ಮೊಸರು ಗೊಜ್ಜು ಮಾಡೋದು ಹೇಗೆ ನೋಡೋಣ. ಇಲ್ಲಿ ನಾನು ಮೂರು ಮೈಸೂರು ಬದನೆಕಾಯಿ ಅಥವಾ ಹಸಿರು ಬದನೆ ಅಂತ ಏನು ಹೇಳ್ತಾರಲ್ಲ ಅದನ್ನು ತಗೊಂಡಿದ್ದೇನೆ. ಯಾವುದು ಸಹ ತಗೋಬೋದು, ಆದರೆ ಈ ಬದನೆಕಾಯಿಲಿ ಇದು ರುಚಿಯಾಗುತ್ತೆ. ಸಾಮಾನ್ಯವಾಗಿ ನಾವು ಈ ರೆಸಿಪಿ ಮಾಡೋದು ಈ ಬದನೆಕಾಯಿನಲ್ಲೇ. ಇವಾಗ ಒಲೆ ಮೇಲೆ ಒಂದು ಲೋಟದಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೇನೆ. ಬದನೆಕಾಯಿಯನ್ನು ಹೆಚ್ಚಿದಂತಹ ಹೋಳುಗಳು, ಬದನೆಕಾಯಿ ಹೋಳುಗಳನ್ನು ಹಾಕ್ತಾ ಇದ್ದೀನಿ. ನಂತರ ಖಾರಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನೀವು ಖಾರವನ್ನು ನಿಮ್ಮ ಇಚ್ಛೆಗನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇದು ಸ್ವಲ್ಪ ಖಾರ ಜಾಸ್ತಿ ಇದೆ, ಹಾಗಾಗಿ ಮೂರಿಂದ ನಾಲ್ಕು ತಗೊಂಡಿದ್ದೇನೆ ನಾನು. ಚೆನ್ನಾಗಿ ಕುದಿಬೇಕು. ಒಂದೆರಡು ಕುದಿಗೆಲ್ಲ ಬದನೆಕಾಯಿ ಚೆನ್ನಾಗಿ ಬೆಂದ್ಬಿಡುತ್ತೆ. ಬದನೆಕಾಯಿ ಮತ್ತು ಹಸಿಮೆಣಸು ಸಹ ಚೆನ್ನಾಗಿ ಬೆಂದಿದೆ. ಇವಾಗ ಬೆಂದಿರುವಂತಹ ಹಸಿಮೆಣಸು ಬದನೆಕಾಯಿನ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರಿಗೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಚೂರೇ ಚೂರು ನೀರನ್ನು ಹಾಕಿ ಮೊದಲಿಗೆ ಕಾಯಿ ತುರಿಯನ್ನು ಸಣ್ಣದಾಗಿ ರುಬ್ಕೊಳ್ತೀನಿ. ಬದನೆಕಾಯಿ ಹಾಕಿ ನುಣ್ಣಗೆ ರುಬ್ಬೋದು ಅಷ್ಟು ಚೆನ್ನಾಗಾಗಲ್ಲ, ಹಾಗಾಗಿ ಮೊದಲು ಕಾಯಿ ತುರಿಯನ್ನು ರುಬ್ಬಿಕೊಂಡು ಬೇಯಿಸಿದಂತಹ ಬದನೆಕಾಯಿ, ಹಸಿಮೆಣಸು, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಪಲ್ಸ್ ಮೂಡ್ನಲ್ಲಿ ಒಂದು ಎರಡು ಸಲ ತಿರುಗಿಸ್ಕೊಂಡು ಬರ್ತೀನಿ. ಇಲ್ಲಿ ನಿಮಗೆ ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂತಂದರೆ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ಬೋದು, ನಾನು ಹಾಕಿಲ್ಲ. ನೋಡಿ, ಈ ರೀತಿ ತರಿ ತರಿಯಾಗಿ ಮೊದಲಿಗೆ ಇದನ್ನು ರುಬ್ಕೊಂಡಿದ್ದೇನೆ. ಈಗ ಇದನ್ನೊಂದು ಪಾತ್ರೆಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನು ಆಗಲೇ ಹೇಳಿದ ಹಾಗೆ ಬದನೆಕಾಯಿನ ಸುಟ್ಟು ಅಥವಾ ಬದನೆಕಾಯಿನ ಎಣ್ಣೆಯಲ್ಲಿ ಹುರಿದು ಎಲ್ಲ ಬೇರೆ ಬೇರೆ ಥರ ರೆಸಿಪಿ ಮಾಡ್ತೇವೆ. ಇದು ಬೇಯಿಸ್ಕೊಂಡು ಮಾಡೋದು, ಅದಕ್ಕಾಗಿ ಇದನ್ನು ನಮ್ಮನೇಲಿ ಬದನೆಕಾಯಿ ಬೀಸ್ಗೊಜ್ಜು ಅಂತ ಹೇಳಿ ಕರೀತಾರೆ. ಚೆನ್ನಾಗಿರುತ್ತೆ ಇದು. ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ ಕೊಡುವ. ಒಗ್ಗರಣೆಗೆ ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಉದ್ದಿನಬೇಳೆ, ಒಳ್ಳೆ ಪರಿಮಳದ ಇಂಗು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಕೊಡೋದು. ಇದು ಅನ್ನದೊಟ್ಟಿಗೆ ಮಾತ್ರ ಅಲ್ಲದೆ ರೊಟ್ಟಿ ಚಪಾತಿ ಒಟ್ಟಿಗೂ ಸಹ ಸೈಡ್ ಡಿಶ್ ಆಗಿ ತುಂಬಾ ರುಚಿಯಾಗಿರುತ್ತೆ. ಇವಾಗ ನಾನು ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಈರುಳ್ಳಿ ಸಹ ಕಂಪ್ಲೀಟ್ಲಿ ಆಪ್ಷನಲ್, ಬೇಡ ಇಷ್ಟ ಆಗಲ್ಲ ಈರುಳ್ಳಿ ತಿನ್ನಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ಹಸಿ ಈರುಳ್ಳಿ ಇಷ್ಟ ಆಗುತ್ತೆ ಅನ್ನೋರು ಖಂಡಿತ ಸಣ್ಣದಾಗಿ ಹೆಚ್ಚಿ ಈರುಳ್ಳಿಯನ್ನು ಸೇರಿಸ್ಕೊಳ್ಬೋದು. ಇದಿಷ್ಟು ಮಾಡಿದ್ರೆ ಗೊಜ್ಜು ಮುಗಿಲಿಲ್ಲ. ನಾವಿನ್ನೇನು ಊಟ ಕೂರ್ತಾ ಇದ್ದೀವಿ, ಬಡಿಸ್ತಾ ಇದ್ದೀವಿ ಅಂತನ್ನುವಾಗ ಇದಕ್ಕೆ ಮೊಸರನ್ನು ಸೇರಿಸ್ಕೊಳ್ಳಿ. ತಾಜಾ ಮೊಸರು ಎರಡು ಹುಟ್ಟು ಸೌಟಿನಷ್ಟು ಮೊಸರನ್ನು ನಾನು ಸೇರಿಸ್ತಾ ಇದ್ದೇನೆ. ತುಂಬ ಹುಳಿ ಮೊಸರೆಲ್ಲ ಹಾಕೋದು ಬೇಡ. ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಮಜ್ಜಿಗೆಗಿಂತ ಮೊಸರು ಹಾಕಿದ್ರೆ ಚೆನ್ನಾಗಾಗತ್ತೆ. ಮೊಸರನ್ನು ಹಾಕಿರೋದ್ರಿಂದ ಇದಕ್ಕೆ ಯಾವುದೇ ಹುಣಸೆ ಹಣ್ಣಾಗಲಿ ನಿಂಬೆ ಹಣ್ಣಾಗಲಿ ಯಾವುದೂ ಸಹ ಬೇಕಾಗೋದಿಲ್ಲ. ರುಚಿ ರುಚಿಯಾಗಿರುವಂತಹ ಬದನೆಕಾಯಿ ಮೊಸರು ಗೊಜ್ಜು ಅಥವಾ ಬೀಸ್ ಗೊಜ್ಜು ತಯಾರಾಯಿತು. ಬಿಸಿ ಬಿಸಿ ಅನ್ನದೊಟ್ಟಿಗೆ ನಾನಿವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ, ಮತ್ತ್ಯಾಕೆ ತಡ, ಬದನೆಕಾಯಿ ತಂದು ಈ ಗೊಜ್ಜು ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದ.